Gadag ಜಿಲ್ಲೆ ನರಗುಂದ ತಾಲೂಕಿನ ಕೊಣ್ಣೂರು ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಎರಡನೇ ಅವಧಿಗೆ ಸಾಮಾನ್ಯ ಮಹಿಳೆಯ ಸ್ಥಾನಕ್ಕೆ ಚುನಾವಣೆ ಜರುಗಿತು. ಇಪ್ಪತ್ತೈದು ಸದಸ್ಯ ಸ್ಥಾನಬಲಕ್ಕೆ ಹೊಂದಿರುವ ಕೊಂಡೂರು ಗ್ರಾಮ ಪಂಚಾಯಿತಿಯಿಂದ ಅಧ್ಯಕ್ಷ ಸ್ಥಾನದ ಸ್ಪರ್ಧೆಯಲ್ಲಿ ಕ್ರಮವಾಗಿ ಜಯಶ್ರೀ ಶಿವಪ್ಪಯ್ಯನವರ್ ಮಠ ಹಾಗೂ ಗೀತಾ ಶಿರಹಟ್ಟಿ ಇವರುಗಳು ನಾಮಪತ್ರಗಳನ್ನು ಸಲ್ಲಿಸಿದರು. ಒಂದಕ್ಕಿಂತ ಹೆಚ್ಚಿನ ನಾಮಪತ್ರಗಳು ಸಲ್ಲಿಕೆಯಾದ ಪ್ರಯುಕ್ತ ಅಧ್ಯಕ್ಷರ ಆಯ್ಕೆಗಾಗಿ ಚುನಾವಣೆ ಜರುಗಿತ್ತು. ಇಪ್ಪತ್ತೈದು ಸದಸ್ಯರು ತಮ್ಮ ಮತಗಳನ್ನು ಚಲಾಯಿಸಿದರು. ಮತ ಎಣಿಕೆ ಕಾರ್ಯ ಪೂರ್ಣಗೊಂಡಿದ್ದು, ನಂತರದಲ್ಲಿ ಒಂದು ಮತ ಅಸೆದು ಒಳಗೊಂಡಂತೆ ಕ್ರಮವಾಗಿ ಜಯಶ್ರೀ ಶಿವಪ್ಪಯ್ಯನವರ ಮಠ ಹದಿನಾಲ್ಕು ಮತಗಳನ್ನು, ಇನ್ನೋರ್ವ ಸ್ಪರ್ಧಿಯಾದ ಗೀತಾ ಶಿರಹಟ್ಟಿ ಇವರು ಹತ್ತು ಮತಗಳನ್ನು ಪಡೆಯಲು ಸಫಲರಾದರು. ಅಂತಿಮವಾಗಿ ಗೀತಾ ಶಿರಹಟ್ಟಿ ಇವರಿಗಿಂತ ಜಯಶ್ರೀ ಶಿವಪ್ಪಯ್ಯನವರ ಮಠ ಇವರು ನಾಲ್ಕು ಮತಗಳ ಅಂತರದಿಂದ ಜಯಶಾಲಿಯಾಗಿದ್ದಾರೆಂದು ಹಾಗೂ ಕೊಣ್ಣೂರು ಗ್ರಾಮ ಪಂಚಾಯಿತಿಯ ಮುಂದುವರಿದ ಅವಧಿಗೆ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆಂದು ಗೊತ್ತುಪಡಿಸಿದ ಚುನಾವಣಾಧಿಕಾರಿಗಳಾದ ಎಸ್ಕೆ ಇನಾಮದಾರ್, ಕಾರ್ಯನಿರ್ವಾಹಕ ಅಧಿಕಾರಿ, ತಾಲೂಕ್ ಪಂಚಾಯತ್ ನರಗುಂದ ಇವರು ಘೋಷಿಸಿದ್ದಾರೆ. ನಂತರ ಮಾತನಾಡಿದ ಚುನಾವಣಾ ಅಧಿಕಾರಿಗಳು, ಮುಂದಿನ ಅವಧಿಗೆ ಆಯ್ಕೆಗೊಂಡ ಕೊಣ್ಣೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ತಮ್ಮ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು, ಸರ್ವ ಸದಸ್ಯರೊಂದಿಗೆ ಸೇರಿ ಗ್ರಾಮದ ಅಭಿವೃದ್ಧಿಗೆ ಯೋಗ್ಯವಾದ ಕ್ರಿಯಾ ಯೋಜನೆಗಳನ್ನು ರೂಪಿಸಿಕೊಂಡು ಸರ್ವಾಂಗೀಣ ಅಭಿವೃದ್ಧಿ ಸಾಧಿಸಲು ಹಾಗೂ ಕಾಲಕಾಲಕ್ಕೆ ಸಾರ್ವಜನಿಕರಿಗೆ ಸರ್ಕಾರದ ಎಲ್ಲ ಯೋಜನೆಗಳು ದೊರೆಯುವಂತೆ ತಾವು ಕಾರ್ಯನಿರ್ವಹಿಸಬೇಕೆಂದು ತಿಳಿಸಿದರು. ನೂತನವಾಗಿ ಆಯ್ಕೆಗೊಂಡ ಅಧ್ಯಕ್ಷರನ್ನ ಕೊಣ್ಣೂರು ಗ್ರಾಮದ ಹಿರಿಯರು, ಸ್ಥಳೀಯರು, ರಾಜಕೀಯ ಪಕ್ಷಗಳ ಮುಖಂಡರು, ಪ್ರಮುಖರು ಮತ್ತು ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಹಾಗೂ ಅಧಿಕಾರಿ ಸಿಬ್ಬಂದಿಗಳು ಅಭಿನಂದಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಕೊಣ್ಣೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಸಂಕನಗೌಡ ಪಾಟೀಲ್ ಹಾಗೂ ಸದಸ್ಯರಾದ ಮಲ್ಲನಗೌಡ ಯಲ್ಲಪ್ಪಗೌಡ್ರ, ಬಿಬಿ ಜಾನ್ ನರಗುಂದ, ಭೀಮಪ್ಪ ಹುರ್ಕೇರಿ, ಹನುಮಂತ ಅಣ್ಣಿಗೇರಿ, ಹನುಮಂತ ಚಿನ್ನಾರ, ಸಿದ್ದರಾಜ್ ಅಣ್ಣಿಗೇರಿ, ಹುಸೇನ್ ಬಿ ಬುರುಡಿ, ಪ್ರಕಾಶ್ ಚಂದಣ್ಣವರ್, ಚಾಂದ್ ಬಿಬಿ ಸನ್ನಿ, ಮಮತಾಜ್ ಬೇಗಂ ಕುರ್ಲ್ಗೇರಿ, ಗೂಳಪ್ಪ ಹುಜರತ್ತಿ, ಮಹಬೂಬಿ ಮುದ್ಕವಿ, ಮಲ್ಲವ್ವ ಹುರ್ಕಡ್ಲಿ, ಶೇಖರಗೌಡ ಪಾಟೀಲ್, ರೇಖಾ ಜನೇಕನವರ್, ಫಕೀರವ್ವ ಕುಂಬಾರ್, ಬಸವರಾಜ್ ಸಲಿಕೇರಿ, ಸಿದ್ದವ್ವ ಕಳಸಣ್ಣವರ್, ಕೊಟ್ರೇಶ್ ಕೊಟ್ರಶೆಟ್ಟಿ, ಜ್ಯೋತಿ ವಾಸನ, ಲಕ್ಷ್ಮವ್ವ ಪೂಜಾರ್, ಕೃಷ್ಣಪ್ಪ ಚವ್ಹಾಣ್ ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ ಗಣಿ ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Bureau report Chandrashekhar Gowda Patil.